ಮಕ್ಕಳೇ, ಮಹಾವಿಷ್ಣುವು ವಾಮನ ಅವತಾರದಲ್ಲಿ ಬಲಿಚಕ್ರವರ್ತಿಗೆ ದಾನವನ್ನು ಕೇಳಿದ್ದನ್ನು ಕೇಳಿದ್ದೀರಿ. ಎರಡನೆಯ ದಾನದಲ್ಲಿ ಮಹಾವಿಷ್ಣು ವ್ಯೋಮ ತುಂಬ ತನ್ನ ಪಾದವನ್ನು ಬೆಳೆಸುತ್ತಾನೆ. ಪಾದಾಂಗುಷ್ಟದಿಂದ ಗಂಗಾ ನದಿಯು ಹುಟ್ಟಿಕೊಳ್ಳುತ್ತಾಳೆ. ಅದು ಪರಮ ಪವಿತ್ರವೆಂದು ಸೃಷ್ಟಿಕರ್ತನಾದಂತಹ ಬ್ರಹ್ಮನು ತನ್ನ ಕಮಂಡಲದಲ್ಲಿ ಅದನ್ನು ಶೇಖರಿಸಿಟ್ಟುಕೊಳ್ಳುತ್ತಾನೆ. ಅಷ್ಟು ಪವಿತ್ರವಾದ್ದರಿಂದ ಅದು ದೇವತೆಗಳೆಲ್ಲರಿಗೂ ಸಲ್ಲಬೇಕು ಎಂದು ದೇವತೆಗಳು, ಇಂದ್ರಾದಿಗಳು ಸೃಷ್ಟಿಕರ್ತನನ್ನು ಕೇಳಿಕೊಳ್ಳುತ್ತಾರೆ. ಈಶ್ವರನು ಅದರ ಒಂದು ಭಾಗವನ್ನು ಗಂಗೆ ಎಂದು ಕರೆದು ಗಂಗಾ ನದಿಯಾಗಿ ಅದು ದೇವನದಿ ಎಂದು ಕೂಡ ಕರೆಸಿಕೊಳ್ಳುತ್ತದೆ. ಮತ್ತು ಗಂಗಾ ನದಿ ವರುಣನ ವಿವಾಹವಾಗಬೇಕೆಂದು ಕೂಡ ಆಜ್ಞಾಪಿಸುತ್ತಾನೆ. ಹೀಗೆ ಗಂಗಾ ನದಿಯು ವರುಣನನ್ನು ವಿವಾಹವಾಗಿ ಅವನ ಪತ್ನಿಯಾಗಿ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವನ ಓಲಗದಲ್ಲಿ ಒಬ್ಬ ಸದಸ್ಯೆಯಾಗಿ ಇರುತ್ತಾಳೆ. ಇಕ್ಷ್ವಾಕು ವಂಶದ ಪ್ರಸಿದ್ಧನಾದಂತಹ, ಸತ್ಯವಂತನಾದಂತಹ, ಶೂರನಾದಂತಹ, ಧಾರ್ಮಿಕನಾದಂತಹ ವ್ಯಕ್ತಿ ಮಹಾಭಿಷನೆಂಬವನು ಕೂಡ ತನ್ನ ಒಂದು ಧಾರ್ಮಿಕ ಕಾರ್ಯದಿಂದ, ಪವಿತ್ರ ಕಾರ್ಯಗಳಿಂದ ಸೃಷ್ಟಿಕರ್ತನ ಓಲಗದಲ್ಲಿ ಸದಸ್ಯತ್ವವನ್ನು ಪಡೆದಿರುತ್ತಾನೆ. ಇದು ಎಲ್ಲರಿಗೂ ಸಿಗುವಂತಹ ಸದಸ್ಯತ್ವ ಅಲ್ಲ. ಅಷ್ಟು ಪವಿತ್ರ ಕಾರ್ಯವನ್ನು, ಶ್ರೇಷ್ಠವಾದಂತಹ ಕಾರ್ಯಗಳನ್ನು ಮಾಡಿದವರಿಗೆ ಮಾತ್ರ ಸಿಗತಕ್ಕದ್ದು. ಒಂದು ಸಂದರ್ಭದಲ್ಲಿ ಮಹಾವಿಷ್ಣುವು ಶ್ರೀಮನ್ನಾರಾಯಣನನ್ನು ವಿವಾಹವಾದಂತಹ ಕಾರ್ಯವನ್ನು ತನಗೆ ನೋಡಬೇಕಾಗಿತ್ತು ಎಂಬುದಾಗಿ ಶಾರದೆಯು ಪ್ರಸ್ತಾಪಿಸುತ್ತಾಳೆ. ಅಂತಹ ಸಂದರ್ಭದಲ್ಲಿ ಈಗಾಗಲೇ ಈಶ್ವರನ ನಟರಾಜನೆಂದು ವಿಖ್ಯಾತನಾದಂತಹ ನೃತ್ಯ ಪ್ರಸಿದ್ಧವಾಗಿತ್ತು. ಅದೇ ರೀತಿಯ ನೃತ್ಯವನ್ನು ಮಾಡಿ ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿಯ ವಿವಾಹವನ್ನು ಕ್ಷೀರಸಾಗರದಲ್ಲಿ ಆದ ಬಗ್ಗೆ ನೋಡಬೇಕು ಹೇಳತಕ್ಕಂಥ ವಿಚಾರ ಬಂದಾಗ, ಅದನ್ನು ಕಥಾರೂಪದಲ್ಲಿ ನೃತ್ಯ ಮಾಡಬೇಕು ಎಂಬ ವಿಚಾರ ಬಂದಾಗ ಅನೇಕ ಮಹಾನ್ ನೃತ್ಯಗಾತಿಯರು ಕೂಡ ಹಿಂಜರಿಯುತ್ತಾರೆ ಲಕ್ಷ್ಮಿಯ ಪಾತ್ರವನ್ನು ಮಾಡುವುದಕ್ಕೆ. ಆಗ ಗಂಗಾದೇವಿ, ಗಂಗಾ ನದಿ ತಾನು ಆ ಪಾತ್ರವನ್ನು ನಿರ್ವಹಿಸುತ್ತೇನೆಂದು ಮುಂದೆ ಬರುತ್ತಾಳೆ. ಸೃಷ್ಟಿಕರ್ತನ ಒಪ್ಪಿಗೆಯನ್ನು ಪಡೆಯುತ್ತಾಳೆ. ನಂತರ ಅವಳು ವೇಷಭೂಷಣಗಳನ್ನು ತೊಟ್ಟು ಗೆಜ್ಜೆ, ಕಾಲುಂಗರ, ಅಗತ್ಯವಾದಂತಹ ಸುಂದರವಾದಂತಹ ನೃತ್ಯಗಾತಿಯಾಗಿ ನೃತ್ಯವನ್ನು ಮಾಡುವುದಕ್ಕೆ ಪ್ರಯತ್ನಿಸುತ್ತಾಳೆ, ತೊಡಗುತ್ತಾಳೆ. ಹೀಗೆ ಅವಳು ಅತ್ಯಂತ ಶ್ರೇಷ್ಠವಾದಂತಹ ನೃತ್ಯವನ್ನು ಮಾಡುತ್ತಾ ಇರುವಾಗ ಮಂದಾರ ಮಾಲೆಯನ್ನು ಕೈಯಲ್ಲಿ ಹಿಡಿದು ಅವಳು ನೃತ್ಯವನ್ನು ಮಾಡುತ್ತಲೇ ಸಾಗುತ್ತಾ ಸಾಗುತ್ತಾ ವರುಣನಿದ್ದಲ್ಲಿಗೆ ಹೊರಡುವವಳಿದ್ದಳು. ಕೊನೆಯಲ್ಲಿ ವರುಣನ ಕೊನೆ ಪತಿಯಾದಂತಹ ವರುಣನ ಕೊರಳಿಗೆ ಮಂದಾರ ಮಾಲೆಯನ್ನು ಹಾಕುವವಳು. ಆದರೇನು ಮಾಡುವುದು? ವಿಧಿವಶಾತ್, ಅದೃಷ್ಟವಶಾತ್ ಗಂಗೆಯ ಸೆರಗು ಕೆಳಗೆ ಬೀಳುತ್ತದೆ. ಆಗ ಉಳಿದವರೆಲ್ಲರೂ ಈ ದೃಶ್ಯವನ್ನು ನೋಡಬಾರದೆಂದು ಕಣ್ಣನ್ನು ಮುಚ್ಚಿಕೊಳ್ಳುತ್ತಾರೆ, ನೋಡುವುದಿಲ್ಲ. ಆದರೆ ಅದೇ ಬ್ರಹ್ಮದೇವನ ಓಲಗದಲ್ಲಿ ಸದಸ್ಯನಾಗಿದ್ದಂತಹ ಮಹಾವಿಷ್ಣು ಕಣ್ದೆರೆದು ನೋಡುತ್ತಾನೆ ಅವಳ ವೃಕ್ಷಸ್ಥಳವನ್ನು. ಅವಳು ಕೂಡ ಅವನನ್ನು ನೋಡುತ್ತಾಳೆ. ಆಗ ಇಂಥ ಇದೊಂದು ಪ್ರಮಾದವಾಯಿತೆಂದು ತಿಳಿದಂತಹ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವನು, ನೀವಿಬ್ಬರೂ ಗಂಡ ಹೆಂಡರಾಗಿ ಜನಿಸಿ ಆಗ ಕಷ್ಟವನ್ನು ಅನುಭವಿಸಿ ಎಂಬುದಾಗಿ ಶಪಿಸಿ ಬಿಡುತ್ತಾನೆ. ಆಗ ಅವರು ಕೇಳಿಕೊಳ್ಳುತ್ತಾರೆ, ಇದಕ್ಕೆ ಉಪಶಮನ ಏನು ಎಂಬುದಾಗಿ. ಆಗ ಗಂಗೆಗೆ ಹೇಳುತ್ತಾನೆ, ನೀನು ನಿನ್ನ ಕಾರ್ಯ ಮುಗಿದ ಮೇಲೆ ಯಾವಾಗಲಾದರೂ ಮನಸ್ಸು ಮಾಡಿ ಹಿಂದಿರುಗಬಹುದು.
ಎಂಬುದಾಗಿಯೂ ಮತ್ತು ಮಹಾಭಿಷನಿಗೆ ಎಂಟನೆಯ ಗರ್ಭದಲ್ಲಿ ಬರತಕ್ಕಂತಹ ಪುತ್ರ ಎಲ್ಲ ಸೌಲಭ್ಯಗಳನ್ನು, ಎಲ್ಲ ಸುಖ ಸಂತೋಷಗಳನ್ನು ಕೊಡುತ್ತಾನೆ ಎಂಬುದಾಗಿಯೂ ವರವನ್ನು ಕೊಡ್ತಾನೆ, ಉಪಶಮನವನ್ನು ಹೇಳ್ತಾನೆ. ಹಾಗೆ ಇದೇ ಕಾರಣದಿಂದ ಮುಂದೆ ಇದೇ ಗಂಗೆ ಮತ್ತು ಮಹಾಭಿಷರು ಶಂತನು ಮತ್ತು ಗಂಗೆಯಾಗಿ ಇದ್ದದ್ದನ್ನು ನಾವು ಕೇಳಿರ್ತೇವೆ. ಅವರಿಗೆ ಎಂಟನೇ ಮಗುವೇ ಭೀಷ್ಮ. ಇದನ್ನು ತಿಳಿದುಕೊಳ್ಳೋಣ, ಭೀಷ್ಮನ ಕಥೆಯನ್ನು ಓದೋಣ, ಮಹಾಭಾರತದ ಕಥೆಯನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ VN Bhagwat, Barballi.